ಸಿಎಂ ತವರು ಜಿಲ್ಲೆಯಲ್ಲಿ ಇಂದು ಪ್ರಧಾನಿ ನಮೋ ಮತಬೇಟೆ. CM Siddaramaiah ಅಖಾಡದಲ್ಲೇ ಮೋದಿ ಕ್ಯಾಂಪೇನ್. 3 ಲೋಕಸಭಾ ಕ್ಷೇತ್ರವನ್ನ ಗುರಿಯಾಗಿಸಿ ಮೋದಿ ಅಖಾಡಕ್ಕಿಳಿದಿದ್ದಾರೆ. ಸಿಎಂ ತವರು ಜಿಲ್ಲೆಯಲ್ಲಿ ಪ್ರಧಾನಿ ನಮೋ ಮತಬೇಟೆ. CM Siddaramaiah ಅಖಾಡದಲ್ಲೇ ಮೋದಿ ಕ್ಯಾಂಪೇನ್. 3 ಲೋಕಸಭಾ ಕ್ಷೇತ್ರಗಳನ್ನು ಗುರಿಯಾಗಿಸಿ ಮೋದಿ ಅಖಾಡಕ್ಕೆ. ಮೈಸೂರಿನ ಮಹಾರಾಜ ಕಾಲೇಜ್ ಮೈದಾನದಲ್ಲಿ ಸಮಾವೇಶ. Mysore, Chamarajanagar, ಮಂಡ್ಯ ಅಭ್ಯರ್ಥಿಗಳ ಪರ ಪ್ರಚಾರ. ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮೋದಿ ಭಾಷಣ. ಸಮಾವೇಶದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನ ಸೇರುವ ನಿರೀಕ್ಷೆ ಇದೆ. ಸಿಎಂ ತವರು ಜಿಲ್ಲೆಯಲ್ಲಿ ಮೈಸೂರಲ್ಲಿ ಪ್ರಧಾನಿ ಮೋದಿಯವರ ಬೃಹತ್ ಸಮಾವೇಶ. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದ್ದು, Mysore, Chamarajanagar, ಮಂಡ್ಯ ಅಭ್ಯರ್ಥಿಗಳ ಪರ ಪ್ರಧಾನಿಯವರು ಪ್ರಚಾರ ನಡೆಸಲಿದ್ದಾರೆ. ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಅವರು ಈ ಸಂದರ್ಭ ಭಾಷಣ ಮಾಡಲಿದ್ದಾರೆ. ಸಮಾವೇಶದಲ್ಲಿ 1 ಲಕ್ಷಕ್ಕೂ ಅಧಿಕ ಜನ ಸೇರುವ ನಿರೀಕ್ಷೆ ಇದೆ. ಈಗಾಗಲೇ ಮೈಸೂರನ್ನ ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂತಹ ಸಿದ್ದರಾಮಯ್ಯವರು ಸಾಕಷ್ಟು ಅಲ್ಲೇ ರಣತಂತ್ರವನ್ನು ರೂಪಿಸಿದ್ರು. ಇದೀಗ ಪ್ರಧಾನಿ ಮೋದಿಯವರ ಆಗಮನ ಸಿಎಂ ತವರು ಜಿಲ್ಲೆಗೆ, ಅಲ್ಲಿ ಬೃಹತ್ ಸಮಾವೇಶ, ಮೋದಿಯವರ ಭಾಷಣ ಯಾವ ರೀತಿ ರಾಜಕೀಯ ಲೆಕ್ಕಾಚಾರವನ್ನ ಅದಲು ಬದಲು ಮಾಡುತ್ತೆ ಕಾದು ನೋಡಬೇಕಾಗಿದೆ. Mysore, Chamarajanagar, ಮಂಡ್ಯ ಅಭ್ಯರ್ಥಿ ಪರ ಪ್ರಚಾರವನ್ನ ನಡೆಸಲಿದ್ದಾರೆ ಇವತ್ತು ಪ್ರಧಾನಿ ಮೋದಿ ಅವರು. ಇನ್ನೊಂದು ಕಡೆ Mangaluru ಲ್ಲೂ ಕೂಡ ಬೃಹತ್ ರೋಡ್ ಶೋಗೆ ಸಿದ್ಧತೆ ಆಗಿರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ದೀವಿ. ರಾಶಿ ರಾಶಿ ಹೂಗಳನ್ನ ತಂದು ಜೋಡಿಸ್ತಾ ಇರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ದೀವಿ. Mangaluru ಲ್ಲೂ ಕೂಡ ಪ್ರಧಾನಿ ಅಬ್ಬರದ ರೋಡ್ ಶೋ ನಡೆಸಲಿದ್ದಾರೆ. ಆರಂಭದಲ್ಲಿ Mangaluru ಲ್ಲಿ ಸಮಾವೇಶ ಅಂತ ಅಂದ್ಕೊಳ್ಳಲಾಗಿತ್ತು, ಅದಾದ ನಂತರ ಅದು ರೋಡ್ ಶೋ ಆಗಿ ಬದಲಾಗಿದೆ. ರೋಡ್ ಶೋನಲ್ಲಿ ಅದ್ಧೂರಿಯಾದಂತಹ ರೋಡ್ ಶೋ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಆಗ್ತಾ ಇದೆ. ಇನ್ನು ಸೇವಂತಿಗೆ ಹೂಗಳ ರಾಶಿ, ಆ ಹೂಗಳನ್ನ ರೋಡ್ ಶೋಗೆ ಬೇಕಾದ ರೀತಿಯಲ್ಲಿ ಸಿದ್ಧ ಮಾಡೋದಕ್ಕೆ ಅಲ್ಲಿ ಎಲ್ಲರೂ ಕೂಡ ಅಭಿಮಾನಿಗಳು ಸಿದ್ಧತೆ ಮಾಡ್ಕೊಳ್ತಾ ಇರುವಂತಹ ದೃಶ್ಯವನ್ನು ಗಮನಿಸ್ತಾ ಇದ್ವಿ. ಬೃಹತ್ ರೋಡ್ ಶೋ Mangaluru ಲ್ಲಿ, ಇತ್ತ ಮೈಸೂರಲ್ಲಿ ಸಮಾವೇಶ. Mangaluru ಲ್ಲಿ ರೋಡ್ ಶೋ. ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳ ಪರವಾಗಿ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಪ್ರಧಾನಿ ಮತಯಾಚನೆ ಮಾಡಲಿದ್ದಾರೆ. ಇನ್ನು ಈ ಸಂದರ್ಭ ವಿಶೇಷ ಅಂತಂದ್ರೆ ಪ್ರಧಾನಿಯವರ ಜೊತೆಗೆ ದೇವೇಗೌಡರು ಹಾಗೂ HDK ಮೊದಲ ಬಾರಿಗೆ ವೇದಿಕೆ ಹಂಚಿಕೊಳ್ಳಲಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಶಾಂತ್ Mysore ಇಂದ ಹಾಗೂ ಪೃಥ್ವಿರಾಜ್ Mangaluru ಇಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲನೇದಾಗಿ ಪ್ರಶಾಂತ್, Mysore ಲ್ಲಿ ಬೃಹತ್ ಸಮಾವೇಶಕ್ಕೆ ಎಲ್ಲ ಸಿದ್ಧತೆ ಕೂಡ ಆಗಿದೆ. ಅದರಲ್ಲೂ ಕೂಡ ಸಿದ್ದರಾಮಯ್ಯ ಅವರ ಪ್ರತಿಷ್ಠೆಯ ಕ್ಷೇತ್ರ, ಅವರ ತವರು ಜಿಲ್ಲೆ Mysore ಲ್ಲಿ ಪ್ರಧಾನಿ ಮೋದಿ ಅವರ ಸಮಾವೇಶ ಯಾವ ಮಟ್ಟಿಗೆ ರಾಜಕೀಯ ಲೆಕ್ಕಾಚಾರವನ್ನ ಆಚೆ ಮಾಡಬಹುದು ಅನ್ಸುತ್ತೆ?
ಸುಕನ್ಯಾ, ಚುನಾವಣಾ ರಣಕಣ ರಂಗೇರಿದೆ. ಬಹಳ ಪ್ರಮುಖವಾಗಿ ಇವತ್ತು ಪ್ರಧಾನಿ ಮೋದಿಯವರು ಸಾಂಸ್ಕೃತಿಕ ನಗರಿ Mysore ಇಗೆ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಕ್ಷಣಗಣನೆ ಆರಂಭ ಆಗಿರುವಂತದ್ದು. ಬಹಳ ಪ್ರಮುಖವಾಗಿ CM Siddaramaiah ಅವರ ತವರು ಜಿಲ್ಲೆಯಲ್ಲಿ ಈ ಒಂದು ಬೃಹತ್ತಾದಂತಹ ಕಾರ್ಯಕ್ರಮ ನಡೀತಾ ಇದೆ. ನಾನಿವಾಗ ಆ ಕಾರ್ಯಕ್ರಮದ ಬಳಿ ಇದ್ದೀನಿ. ಸುಕನ್ಯಾ, ನೋಡ್ಬೋದು ಸಾಕಷ್ಟು ಸಂಖ್ಯೆಯಲ್ಲಿ ಜನರಿಗಾಗಲೇ ಆಗಮಿಸ್ತಾ ಇದ್ದಾರೆ. 1 ಲಕ್ಷ ಜನ ಸೇರುವಂತಹ ನಿರೀಕ್ಷೆ ಕೂಡ ಇರುವಂತದ್ದು. Mysore ಇನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ತಾದಂತಹ ವೇದಿಕೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಬಹಳ ಪ್ರಮುಖವಾಗಿ 3 ಕ್ಷೇತ್ರಗಳನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತು ಮತಬೇಟೆಯಕ್ಕೆ ಸ್ವತಃ ಪ್ರಧಾನಿ ಮೋದಿ ಅವರು ಇಳಿದಿರುವಂತದ್ದು. ಕೊಡಗು, Mysore, Chamarajanagar ಮತ್ತೆ ಮಂಡ್ಯ, ಈ 3 ಜಿಲ್ಲೆಗಳನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತು ಸಂಜೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇನ್ನೇನು ಕಾರ್ಯಕ್ರಮಕ್ಕೆ ಕ್ಷಣಗಣನೆ ಆರಂಭ ಆಗಿರುವಂತದ್ದು. ಸಾಕಷ್ಟು ಕಾರ್ಯಕರ್ತರು ಕೂಡ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಸಂಜೆ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಪ್ರಮುಖವಾಗಿ ಮಾಜಿ ಪ್ರಧಾನಿಯಾದಂಥ ದೇವೇಗೌಡರು, ಕುಮಾರಸ್ವಾಮಿ ಅವರು, ಮಾಜಿ CM Yediyurappa ಸೇರಿದಂತೆ ಸಾಕಷ್ಟು ಜನ ವೇದಿಕೆಯಲ್ಲಿ ಇರ್ತಾರೆ. ಪ್ರಮುಖವಾಗಿ 3 ಕ್ಷೇತ್ರಗಳ ಅಭ್ಯರ್ಥಿಗಳು ಕೂಡ ಇರ್ತಾರೆ. ಈ 3 ಜಿಲ್ಲೆಗಳ ಕಾರ್ಯಕರ್ತರು JDS ಆಗಿ ಬಿಜೆಪಿ ಕಾರ್ಯಕರ್ತರುಗಳನ್ನ ಉದ್ದೇಶಿಸಿ ಪ್ರಧಾನಿ ಮೋದಿಯವರು ಮಾತಾಡ್ತಾರೆ. ಈಗಾಗಲೇ ಸಾಕಷ್ಟು ಸಿದ್ಧತೆಯನ್ನ ಮಾಡ್ಕೊಂಡಾಗಿರುವಂತದ್ದು. ಸಾಕಷ್ಟು ಕಾರ್ಯಕರ್ತರು ಕೂಡ ಈಗ ಆಗಮಿಸ್ತಾ ಇದ್ದಾರೆ. ಸುಮಾರು ಒಂದು 25,000 ರಿಂದ 30,000 ಆಸನಗಳ ವ್ಯವಸ್ಥೆಯನ್ನು ಕೂಡ ಮಾಡಿರುವಂತದ್ದು. ಇನ್ನೇನು ಕೆಲವೇ ನಿಮಿಷಗಳಲ್ಲೂ ಕೂಡ ಕಾರ್ಯಕ್ರಮ ಆಯೋಜನೆ ಅಂದ್ರೆ ಆರಂಭ ಆಗುತ್ತೆ. ಜೊತೆಗೆ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಈ ಒಂದು ವೇದಿಕೆ ಕಾರ್ಯಕ್ರಮದ ಬಳಿ ಮಾಡಿರುವಂತದ್ದು ನೋಡ್ತಿರ್ಬೋದು. ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರನ್ನು ಕೂಡ ನೇಮಕ ಮಾಡಿರುವಂತದ್ದು. ಸಾಕಷ್ಟು ಇಲ್ಲಿ ಮೆಟಲ್ ಡಿಟೆಕ್ಟರ್ಗಳನ್ನು ಕೂಡ ಮಾಡುವಂದ್ರೆ ಒಳಗೆ ಯಾರೆಲ್ಲ ಕಾರ್ಯಕರ್ತರುಗಳು, ಅಭಿಮಾನಿಗಳು ಹೋಗ್ತಾರೆ ಅವರೆಲ್ಲರೂ ಕೂಡ ತಪಾಸಣೆ ಮಾಡಿ ಒಳಗೆ ಬಿಡಲಾಗುತ್ತೆ. ಪ್ರಮುಖವಾಗಿ 3 ಜಿಲ್ಲೆಗಳಲ್ಲೂ ಕೂಡ JDS BJP ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಳೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸ್ವತಃ ಪ್ರಧಾನಿ ಮೋದಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸಂಜೆ ಈ ಒಂದು ಕಾರ್ಯಕ್ರಮ ಕೂಡ ಆರಂಭ ಆಗುತ್ತೆ. ಸುಕನ್ಯಾ.
ಓಕೆ ಪೃಥ್ವಿರಾಜ್, Mangaluru ಲ್ಲಿ ಬೃಹತ್ ರೋಡ್ ಶೋಗೆ ಯಾವ ರೀತಿ ಸಿದ್ಧತೆ ಆಗ್ತಾ ಇದೆ ಗಮನಿಸ್ತಾ ಇದೀವಿ. ಹೂಗಳ ರಾಶಿಯೇ ಕಾಣಿಸ್ತಾ ಇದೆ. ಯಾವ ರೀತಿ ಇರಲಿದೆ ರೋಡ್ ಶೋ ಇವತ್ತಲ್ಲಿ?
ಖಂಡಿತ ಸುಕನ್ಯಾ, ಏನು ಮೋದಿಯವರ ರೋಡ್ ಶೋಗೆ ಕಡಲನಗರಿ Mangaluru ಎಲ್ಲ ರೀತಿಯಲ್ಲೂ ಸಕಲ ಸಿದ್ಧತೆಯನ್ನು ಆಗ್ತಾ ಇರುವಂಥದ್ದು. ಈಗ ಕೊನೆ ಕ್ಷಣದ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಅಂದ್ರೆ ರಾಶಿ ರಾಶಿ ಹೂವನ್ನು ತರಿಸಲಾಗ್ತಾ ಇದೆ. ಮೋದಿ ಹೋಗ್ತಾ ಇದ್ರೆ ಹೂವಿನ ರಾಶಿಯನ್ನು ಸುರಿಸ್ಲಿಕ್ಕೂ ಕೂಡ ಸಾಕಷ್ಟು ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು. ನರೇಂದ್ರ ಮೋದಿ ಇಂದು ಸಂಜೆ ಒಂದು 7:45 ಸುಮಾರಿಗೆ Mangaluru ಏರ್ಪೋರ್ಟ್ನಿಂದ ನಾರಾಯಣಗುರು ವೃತ್ತಕ್ಕೆ ಬರ್ತಾರೆ. ನಾನಿಲ್ಲಿ ನಾರಾಯಣಗುರು ವೃತ್ತದಲ್ಲಿದ್ದೀನಿ. ಇಲ್ಲಿ ನೋಡ್ಬೋದಾಗಿದೆ ನಾರಾಯಣಗುರು ಪ್ರತಿಮೆ ಏನಿದೆ. ಸೊ ಈ ಪ್ರತಿಮೆಗೆ ಆರಂಭಿಕ ಹಂತದಲ್ಲಿ ಬಂದು ಮಾಲಾರ್ಪಣೆಯನ್ನ ಮಾಡ್ತಾರೆ. ಅಂದ್ರೆ ಈ ಪ್ರತಿಮೆಗೆ ಬಂದು ಮಾಲಾರ್ಪಣೆಯನ್ನ ಮಾಡಿ ಇಲ್ಲಿಂದ ರೋಡ್ ಶೋ ಆರಂಭವಾಗುತ್ತೆ. ಇಲ್ಲಿಂದ ಒಂದು 2-2.5 ಕಿಲೋಮೀಟರ್ ದೂರದವರೆಗೂ ರೋಡ್ ಶೋ ಆಗುತ್ತೆ. ಅಂದ್ರೆ ಇಲ್ಲಿಂದ ಏನು ನಾರಾಯಣಗುರು ಪ್ರತಿಮೆಗೆ ಮಾಲಾರ್ಪಣೆಯನ್ನ ಮಾಡಿದಂಥ ಮೋದಿ ಅಂದ್ರೆ ಇದೇ ಇಲ್ಲಿ ಈ ಒಂದು ಏನು ಈ ಒಂದು ಪ್ರತಿಮೆ ಇರುವಂಥ ಸರ್ಕಲ್ ಇದೆ. ಈ ಸರ್ಕಲ್ ಅನ್ನ ಈಗ ಸಂಪೂರ್ಣವಾಗಿ ಹೂಗಳಿಂದ ಅಲಂಕಾರವನ್ನು ಮಾಡಿರುವಂಥದ್ದು. ಫೌಂಟೈನ್ ಕೂಡ ಇದೆ. ಫೌಂಟೈನ್ ಅನ್ನ ಅವರು ಬರುವಂಥ ಸಂದರ್ಭಗಳಲ್ಲಿ ಇಲ್ಲಿ ಹಾರಿಸ್ಲಿಕ್ಕೂ ಕೂಡ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿರುವಂಥದ್ದು. ಪ್ರಮುಖವಾಗಿ ಇಲ್ಲಿಂದ ರೋಡ್ ಶೋ ಆರಂಭವಾಗುತ್ತೆ. ಇಲ್ಲಿಂದ ರೋಡ್ ಶೋ ಆರಂಭವಾಗಿದ್ದಂಥದ್ದು ಸೀದಾ ಏನು ಇಲ್ಲಿಂದ ಮುಂದೆ ಹೋದ್ರೆ Mangaluru ಮಹಾನಗರ ಪಾಲಿಕೆ ಏನು ಬರುತ್ತೆ, ಪಾಲಿಕೆ ಮುಂಭಾಗ ಸಾಗುತ್ತೆ. ಅದಾದ ಬಳಿಕ ಬಲ್ಲಾಳ್ ಬಾಗ್, ಲಾಲ್ ಬಾಗ್ ಮತ್ತೆ MG road ಮೂಲಕ PVS circle ತಲುಪುತ್ತೆ. PVS circle ಬಳಿ ರೈಟ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಏನು ನವಭಾರತ್ ಸರ್ಕಲ್ ಅಂದ್ರೆ ರಾಷ್ಟ್ರಕವಿ ಗೋವಿಂದ ಪೈ ವೃತ್ತ ಅಂತ ಏನಿದೆ, ಸೊ ಅಲ್ಲಿಗೆ ಈ ಒಂದು ರೋಡ್ ಶೋ ಎಂಡ್ ಆಗುವಂತ ಸಾಧ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿಂದ ಇನ್ನೊಂದು ಅರ್ಧ ಕಿಲೋಮೀಟರ್ಗಳವರೆಗೂ ಕೂಡ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಓಕೆ,
ಅಂದ್ರೆ ಹಂಪನಕಟ್ಟೆವರೆಗೂ ಕೂಡ ಅವರು ರೋಡ್ ಶೋ ಏನಾದರೂ ಕಂಟಿನ್ಯೂ ಮಾಡಬಹುದು ಅಂತ ಹೇಳಿ ಅಲ್ಲಿವರೆಗೂ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆದ್ರೆ ನವಭಾರತ್ ಸರ್ಕಲ್ನಲ್ಲೇ ಎಂಡ್ ಆಗುತ್ತೆ. ಸದ್ಯಕ್ಕೆ ಎಲ್ಲಾ ಕಡೆ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಿರುವಂಥದ್ದು, ಟ್ರಾಫಿಕ್ ಡೈವರ್ಷನ್ ಅನ್ನ ಮಾಡಿರುವಂಥದ್ದು.
ಎಸ್, ಧನ್ಯವಾದ ಪೃಥ್ವಿರಾಜ್, ಧನ್ಯವಾದ ಪ್ರಶಾಂತ್.
ಸುಕನ್ಯಾ.
ಇನ್ನು ಬಿಜೆಪಿ ಪ್ರಣಾಳಿಕೆಗೆ CM Siddaramaiah ಕಿಡಿಕಾರಿದ್ದಾರೆ. ಬಿಜೆಪಿಯ ಪ್ರಣಾಳಿಕೆಗೆ CM Siddaramaiah ಕಿಡಿಕಾರಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಕೊಟ್ಟ ಭರವಸೆ ಏನಾಯ್ತು? 15 ಲಕ್ಷ ಹಣವನ್ನ ತಂದು ಕೊಟ್ರಾ ಅಂತ ಸಿದ್ದರಾಮಯ್ಯ ಪ್ರಶ್ನಿಸಿದ್ದಾರೆ.
ಈಗ ಮಾಡಿರೋ ಹೇಳಿದ್ದರಲ್ಲ, ಈಗ ಅವನ್ನೆಲ್ಲ ಜಾರಿ ಮಾಡಿದ್ರ? ಇಲ್ಲಿವರೆಗೆ ಮಾಡಿದ್ರಲ್ಲಪ್ಪ, ಅವು ತಾನೇ ಚರ್ಚೆ ಆಗಬೇಕಾಗಿರೋದು. ಹಾಂ, 15 ಲಕ್ಷ ತಂದು ಕೊಟ್ರ? 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ರ? ರೈತರ ಆದಾಯ ಡಬಲ್ ಮಾಡಿದ್ರ? ಹಾಂ, ಮೇಕ್ ಇನ್ ಇಂಡಿಯಾ ಮಾಡಿದ್ರ? ಹಾಂ, ಅಚ್ಚೇ ದಿನ ಆಯೋಗ ಅಂತ ಹೇಳಿದ್ರು ಬಂತ? ಎಲ್ಲ ಆಹಾರ ಪದಾರ್ಥಗಳು, ಅಗತ್ಯ ವಸ್ತುಗಳ ಬೆಲೆಗಳೆಲ್ಲ ಕಡಿಮೆ ಆಗ್ಬಿಟ್ವಾ? ಹೇಳ್ತಾರೆ. ಈಗ ಕರ್ನಾಟಕದಲ್ಲಿ 2018ರಲ್ಲಿ BJPಯವರು 600 ಭರವಸೆಗಳನ್ನು ಕೊಟ್ಟರು, 60 ಭರವಸೆಗಳನ್ನು ಈಡೇರಿಸಲಿಲ್ಲ. ಅದರಿಂದ ಅವರು ಭರವಸೆಗಳು ಯಾವತ್ತೂ ಈಡೇರಿಸಿಲ್ಲ, ಮುಂದೆನೂ ಈಡೇರಿಸಲ್ಲ.